ಕಾವೇರಿ, ಕಾವೇರಿ, ಏನು ಇವತ್ತು ಬಹಳ ಸಂತೋಷದಿಂದ ಇದ್ದೀಯಲ್ಲ, ಏನು ಅಂತ ವಿಷಯ?
ನಿಮಗೆ ಗೊತ್ತಿಲ್ವೇನ್ರಿ, ಇವತ್ತು ನನ್ನ ಮುದ್ದು ಮೈದುನ ರವಿ ಊರಿಗೆ ಬರ್ತಾ ಇದ್ದ ನೆನಪಿಲ್ವೇನು?
ಓ, ಮೈದುನ ಬರುತ್ತಿದ್ದಾನೆಂದು ಅಷ್ಟೊಂದು ಸಂತೋಷ ತುಂಬಿದೆ ನಿನ್ನಲ್ಲಿ.
ಹೌದು ಮತ್ತೆ. ಅಲ್ಲ ರೀ, ಅವನು ಬರೀ ನಮಗೆ ಮೈದುನ ಅಲ್ಲ, ನಮಗೆ ಹೆತ್ತ ಮಗ ಇದ್ದ ಹಾಗೆ. ಅವನು ಬರ್ತಾನಂದ್ರೆ ಸಂತೋಷ ಇರದೇ ಇರುತ್ತಾ? ನೋಡ್ರಿ, ಅವನು ಬಂದ ಮೇಲೆ ಅವನ ಎದುರಿಗೆ ನಾವು ಸದಾ ನಗನಗ್ತಾ ಇರಬೇಕು. ನಾವು ಪಡುವ ಕಷ್ಟ ಅವನ ಕಣ್ಣಿಗೆ ಕಾಣಲೇಬಾರ್ದು. ಅಂದಾಗ್ಲೇ ಅವನು ಚೆನ್ನಾಗಿ ಪರೀಕ್ಷೆ ಬರೆದು ಪಾಸ್ ಆಗಿ ಒಂದು ದೊಡ್ಡ ಅಧಿಕಾರಿಯಾಗಿ ಬರ್ತಾನೆ ಅಲ್ವೇನ್ರಿ?
ಕಾವೇರಿ, ಏನೆಂದು ವರ್ಣಿಸ್ಲಿ ನಿನ್ನನ್ನು? ಜಗತ್ತಿನಲ್ಲಿರುವ ಕರುಣೆ, ಪ್ರೀತಿ, ಮಮಕಾರ ಎಂಬುದೆಲ್ಲ ನಿನ್ನಲ್ಲಿ ತುಂಬಿದೆ. ನೀನು ಅವರಿಗೆ ಅತ್ತಿಗೆಯಲ್ಲ, ಹಡಿದ ತಾಯೇ ಸರಿ ಕಾವೇರಿ, ಹಡಿದ ತಾಯೇ ಸರಿ.
ಎಂಥ ಮಾತನ್ನಾಡ್ತಾ ಇದ್ದೀರಿ? ಎಲ್ಲೂ ಬೀದಿಲಿದ ತಬ್ಬಲಿ ಆದ ನನ್ನನ್ನ ಅನಾಥಳು ಅಂತ ಯೋಚನೆ ಮಾಡದೆ ಈ ಮನೆಗೆ ಕರೆತಂದು ನಿಮ್ಮ ಸತಿಯ ಸ್ಥಾನವನ್ನ ಕೊಟ್ರಿ. ಆ ಸ್ಥಾನ ಪಡೆದ ನಾನೇ ಭಾಗ್ಯವತಿ ರೀ.
ಕಾವೇರಿ, ನೀ ಯಾವತ್ತು ನನ್ನ ಮನೆಗೆ ಕಾಲಿಟ್ಟಿವೋ ಅವತ್ತೇ ನನ್ನ ಮನೆಯ ಮಂತ್ರಾಲಯವಾಯಿತು.
ಹಾ, ಅದು
ನನ್ನ ತಾಯಿ ತೀರಿಕೊಂಡಾಗಿನಿಂದ ಹೆಣ್ಣಿಗೆ ಕೊರತೆ ಇದ್ದ ಮನೆಗೆ ಮನಸ್ಸನ್ನು ತುಂಬಿದೆ. ಇದು ನನಗೆ ಬಯಸಿ ಬಂದ ಭಾಗ್ಯ ಕಾವೇರಿ, ಬಯಸಿ ಬಂದ ಭಾಗ್ಯ.
ನನಗೂ ಅಷ್ಟೇ ರೀ, ನಿಮ್ಮ ಕೈ ಹಿಡಿದದು ನನ್ನ ಭಾಗ್ಯವೇ ಸರಿ. ಹಾಗಾದ್ರೆ ನಾನು ನಿಮ್ಮನ್ನೊಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀರಾ?
ಹೇಳು ಕಾವೇರಿ, ಹೇಳು. ಅದ್ಯಾವ ಮಾತು? ಯಾವತ್ತಾದರೂ ನಿನ್ನ ಮಾತನ್ನು ಮೀರಿದ್ದೇನೆ? ಹೇಳು, ಅದ್ಯಾವ ಮಾತು?
ನೋಡ್ರಿ, ಈ ಮನೇಲಿ ನಾವು ಅದೆಷ್ಟೋ ಕಷ್ಟ, ನೋವು, ನಲಿವು ಎಲ್ಲವನ್ನ ಅನುಭವಿಸಿರಬಹುದು. ಆ ಯಾವ ಕಷ್ಟವನ್ನು ನನ್ನ ಮೈದುನ ರವಿಗೆ ತಿಳಿಯಬಾರ್ದು. ಯಾವ ಕಾರಣಕ್ಕೂ ಹೇಳಿಲ್ಲ ಅಂತ ನನಗೆ ಭಾಷೆ ಕೊಡಿ.
ಕಾವೇರಿ, ಏನೆಂದು ವರ್ಣಿಸಲೇ ನಿನ್ನನ್ನು? ನಾವು ಪಡುವ ಕಷ್ಟವನ್ನು ನನ್ನ ತಮ್ಮಂದ್ರಿಗೆ ತಿಳಿಸಿದರೆ ಸತ್ತ ಸ್ವರ್ಗದಲ್ಲಿರುವ ನನ್ನ ತಂದೆ ತಾಯಿ ಮೇಲಾನೆ ಕಾವೇರಿ, ತಂದೆ ತಾಯಿ ಮೇಲಾನೆ.
ಆಯ್ತು ರೀ, ಇಂದಿಗೆ ನನ್ನ ಜನ್ಮ ಸಾರ್ಥಕವಾಯಿತು. ನಿಮ್ಮ ಕೈ ಹಿಡಿದ ನಾನೇ ಧನ್ಯಳು. ಹಾ ನೋಡ್ರಿ, ಮೈದುನ ಬರೋ ವೇಳೆ ಆಯ್ತು. ನಮ್ಮೂರ ದೇವರಿಗೆ ಹೋಗಿ ನೀವು ಕಾಯಿ ಕರ್ಪೂರ ಕೊಟ್ಟು ದೇವರಿಗೆ ಬೇಡ್ಕೊಂಡು ಬನ್ನಿ. ಅವನಿಗೋಸ್ಕರ ನಾನು ಸಿಹಿ ಸಿಹಿಯಾಗಿ ಅಡುಗೆ ಮಾಡ್ತೇನೆ.
ಹಾ ಕಾವೇರಿ, ರವಿ ಬರೋದು ಸ್ವಲ್ಪ ಸಮಯ ಲೇಟಿದೆ, ಅದರೊಳಗಾಗಿ ಒಂದು ಸ್ವಲ್ಪ ಮನತನಸುವೆಯ.
ಹೌದಾ ಪತಿ ಆಜ್ಞೆ ಮೀರೋದುಂಟೆ? ಆಗ್ಲಿ ಪತಿದೇವ.
ಹಾ.
ಪೂರ್ಣ ಚಂದ್ರಿಕೆ ಬಾನನ್ನ ಸನಿಹಕ್ಕೆ.
ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ. ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ. ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ. ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ.
ಬಾನಲ್ಲಿ ಮಿನುಗುವ ಚಂದಿರ ನೀನೆ, ಭುವಿಯಲ್ಲಿ ಐದಿಯೇ ನಾನೇ.
ಸರಿ, ಹಾಗಾದ್ರೆ ಬೇಗ ಹೋಗಿ ಬಂದ್ಬಿಡ್ರಿ.
ಆಯ್ತು ಕಾವೇರಿ, ನಾನು ದೇವರಿಗೆ ಹೋಗಿ ಬರುತ್ತೇನೆ.
ಸರಿ
ಅಣ್ಣ ಅಣ್ಣ,
ರವಿ, ಬಾರಪ್ಪ. ಈಗ ಬಂದೇನು? ಹೇಗಿದೆಯಪ್ಪ? ಚೆನ್ನಾಗಿದೆಯಾ?
ನನಗೇನು ಅತ್ತಿಗೆ, ದೇವರಂತ ಅಣ್ಣ ಅತ್ತಿಗೆಯರ ಆಶೀರ್ವಾದ ನನ್ನ ಮೇಲಿರುವಾಗ ನಾನು ಸದಾ ಕಾಲ ಚೆನ್ನಾಗಿರ್ತೇನೆ. ಹಾ ಅತ್ತಿಗೆ, ಅಣ್ಣ ಇಲ್ಲಿ ಕಾಣಿಸುತ್ತಿಲ್ಲ, ಎಲ್ಲಿಗೆ ಹೋಗಿದ್ದಾರೆ?
ಅವರಿಲ್ಲಪ್ಪ, ದೇವಸ್ಥಾನಕ್ಕೆ ಹೋಗಿದ್ದಾರೆ. ದೇವರಿಗೆ ಕಾಯಿ ಕರ್ಪೂರ ಕೊಟ್ಟು ಬರ್ತೀನಿ ಅಂತ ಹೇಳಿದ್ರು. ಆಗೋ ನೆನ್ಸೋಷ್ಟ್ರಲ್ಲಿ ಬಂದೇ ಬಿಟ್ರು ನೋಡು.
ರವಿ, ರವಿ, ಈಗ ಬಂದೇನಪ್ಪ? ಚೆನ್ನಾಗಿದ್ದೀಯಾ?
ಒಂದು ಕಡೆ ಬಂದ ಕಷ್ಟವನ್ನು ತನ್ನ ಒಡಲಿನಲ್ಲಿ ತುಂಬಿಕೊಂಡು ಬಳಲುತ್ತಿರುವ ದೇವತೆಯಂತ ಅತ್ತಿಗೆ, ಇನ್ನೊಂದು ಕಡೆ ತಮ್ಮನಿಗಾಗಿ ತನ್ನ ಜೀವನವನ್ನೇ ತ್ಯಾಗ ಮಾಡಿ ಓದಿಸುತ್ತಿರುವ ಅಣ್ಣ. ಇಂಥ ದೇವರುಗಳಿರುವಾಗ ನನಗೇನನ್ನ ಚಿಂತೆ?
ರವಿ, ಏನಪ್ಪ ಮಾತಾಡ್ತಾ ಇದೀಯಾ? ನಾವು ಕಷ್ಟಪಡ್ತಾ ಇದ್ವಿ ಅಲ್ಲ, ಇಲ್ವಲ್ಲ? ಏನ್ರಿ ನೀವಾದ್ರೂ ಹೇಳ್ರಿ, ನಮಗೇನು ಕಷ್ಟ ಇಲ್ಲ ಅಂತ.
ಹೌದಪ್ಪ, ನಮಗೇನಾಗಿದೆ ನೋಡು, ಆ ಗೋಕರ್ಣೇಶ್ವರ ಮುಂದೆ ಬಸವಣ್ಣನ ಹೀಗೆ ಇದ್ದೀವಿ, ನಮಗೇನಪ್ಪ ನಮಗೇನಿದೆ
ಗೊತ್ತಣ್ಣ, ನನಗೆ ಚೆನ್ನಾಗಿ ಗೊತ್ತು. ದಾರಿಯಲ್ಲಿ ಪ್ರವೀಣ ಸಿಕ್ಕಿದ, ವಿದ್ಯೆ ವಿಷಯವನ್ನು ನನಗೆ ಚೆನ್ನಾಗಿ ಹೇಳಿದ. ನಾನು ಅಲ್ಲಿ ಓದುವುದರಿಂದ ನಮಗೆ ಇಲ್ಲಿ ಇಷ್ಟೊಂದು ತ್ರಾಸು. ಅಯ್ಯೋ, ಇದೆಯೇ ದೇವರಂತ ಅಣ್ಣ ಅತ್ತಿಗೆ ಇಷ್ಟೊಂದು ತ್ರಾಸು ಕೊಟ್ಟಿದ್ದೇನೆ. ಅಣ್ಣ, ನನಗೆ ಓದಬೇಡ, ನಾನು ಪ್ರವೀಣನ ಜೊತೆಯಲ್ಲಿ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡುತ್ತೇನೆ.
ರವಿ, ಮುಚ್ಚು ಬಾಯಿ. ನೀನೊಬ್ಬ ನಮ್ಮ ತಮ್ಮ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಈ ನಾಡಿನ ಮಕ್ಕಳನ್ನೇ ರಕ್ಷಿಸಬೇಕನ್ನೋದು ನನ್ನ ಆಸೆಯಪ್ಪ, ನನ್ನ ಆಸೆ. ಅದಕ್ಕಾಗಿ ನನ್ನ ಪ್ರಾಣವನ್ನಾದರೂ ತ್ಯಾಗ ಮಾಡುತ್ತೇನಪ್ಪ, ತ್ಯಾಗ ಮಾಡುತ್ತೇನೆ.
ರವಿ, ಹೌದಪ್ಪ, ನಿಮ್ಮಣ್ಣನವರು ನಿನ್ನ ಓದಿಸ್ಬೇಕು ಅಂತ ಬಹಳ ಕಷ್ಟಪಟ್ಟಿದ್ದಾರಪ್ಪ. ಅವರ ಆಸೆಯಂತೆ ನೀನೊಬ್ಬ ಅಧಿಕಾರಿಯಾಗಿ ಬಂದ್ರೆ ಅಲ್ಲಿಗೆ ಅವರ ಜನ್ಮ ಸಾರ್ಥಕವಾಗುತ್ತೆ. ಅವರ ಆಸೆ ನೆರವೇರಿಸೋ ಕರ್ತವ್ಯ ನಿನ್ನದು.
ನಿಮ್ಮ ಸಂಕಟವನ್ನು ನೋಡದೆ ಈ ಮಾತನಾಡಿದೆ, ನನ್ನ ಕ್ಷಮಿಸು, ನನ್ನನ್ನು ಕ್ಷಮಿಸು.
ಕೋಪದಲ್ಲಿ ಒಂದು ಮಾತು ಬೇದು ಬಿಟ್ಟೆ ರವಿ, ತಪ್ಪೇನಾರು ತಿಳಿದುಕೊಂಡೇನಪ್ಪ?
ರವಿ, ನಿಮ್ಮಣ್ಣ ಹೀಗಂದ್ರು ಅಂತ ಕೋಪ ಮಾಡ್ಕೋಬೇಡ. ನೋಡು, ಇಲ್ಲಿವರೆಗೂ ನೀನು ಓದಿದ್ದಕ್ಕೂ ಸಾರ್ಥಕತೆ ಆಗ್ಬೇಕಾದ್ರೆ ನೀನೊಬ್ಬ ದೊಡ್ಡ ಅಧಿಕಾರಿಯಾಗಿ ಬರಬೇಕು. ನಾನೇ ಶ್ರೀಮಂತ ಅಂತ ಭಂಡರಾಗಿ ಮೆರಿತಾ ಇರೋರ್ಗೆ ನೀನು ಪುಂಡ ಗಂಡಸಾಗಿ ಅವರ ಸೊಕ್ಕನ್ನು ಅಡಗಿಸಿ ಒಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ಬರ್ಬೇಕಪ್ಪ. ಅಂದಾಗ್ಲೇ ನಿಮ್ಮಣ್ಣ ನಿನಗೋಸ್ಕರ ಕಷ್ಟಪಟ್ಟಿದ್ದಕ್ಕೂ ಅವರ ಜನ್ಮ ಸಾರ್ಥಕವಾಗುತ್ತೆ. ನಿನ್ನ ಕೈ ಮುಗಿದು ಬೇಡ್ಕೊತೀನಿ, ಈ ಒಂದು ಆಸೆನ ನೆರವೇರಿಸಪ್ಪ.
ಅತ್ತಿಗೆ, ಎಲ್ಲಿ ಮಕ್ಕಳಾದರೆ ನಮ್ಮ ಮೇಲೆ ಪ್ರೀತಿ ಕಡಿಮೆ ಆಗುತ್ತದೆ ಎಂದು ಆ ಭಾಗ್ಯದಿಂದಲೇ ದೂರ ಇರುವಿರಿ. ನೀವು ನನ್ನ ಅತ್ತಿಗೆ ಅಲ್ಲ, ಹೆತ್ತ ತಾಯಿ. ನೀವು ಹೇಳಿದಾಗೆ ನಡೆದುಕೊಳ್ಳುತ್ತೇನೆ, ನಿಮ್ಮ ಇಬ್ಬರ ಸಾಕ್ಷಿಯಾಗಿ.
ಹೌದಪ್ಪ ರವಿ, ಆ ಶ್ರೀಮಂತ ಸತ್ಯಜೀತ ಬಡವರ ಮೇಲೆ ಮಾಡೋ ದಬ್ಬಾಳೆ ನನ್ನಿಂದ ನೋಡಲಾಗುತ್ತಿಲ್ಲ. ನೀನೊಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಬಂದು ಈ ನಾಡಿನ ಮಕ್ಕಳನ್ನು ರಕ್ಷಿಸಬೇಕು ಅಂದಾಗಲೇ ನನ್ನ ಮನಸ್ಸಿಗೆ ಶಾಂತಿಯಪ್ಪ, ಶಾಂತಿ.
ಆಯ್ತಣ್ಣ, ಶ್ರೀಮಂತ ಪುಂಡರಿಗೆ ಮೆಂಡನಾಗೆ, ಸತ್ಯಜೀತನಂತ ಕಾಳಿಂಗ ಸರ್ಪಗಳಿಗೆ ಹಾವಾಡಿಗೆ ನಾನಾಗೆ ಅವರನ್ನು ಸದೆ ಬಡೆದು ಈ ಮಣ್ಣಿನ ಮಕ್ಕಳಿಗೆ ರಕ್ಷಣೆ ಕೊಟ್ಟು ನ್ಯಾಯ ದೊರಕಿಸಿ ನಿಮ್ಮ ಆಸೆಯನ್ನು ಈಡೇರಿಸುತ್ತೇನೆ.
ಆಯ್ತಪ್ಪ, ತುಂಬಾ ಸಂತೋಷ. ಬಾ ರವಿ, ದೂರಿಂದ ಬಂದಿದೀಯ, ಹೊಟ್ಟೆ ಹಸ್ತಿರ್ಬೇಕು ಅಂತ ಕಾಣುತ್ತೆ, ಊಟ ಮಾಡುವಂತೆ ಬಾರಪ್ಪ.
ರವಿ, ರವಿ
ಬಾ ಪ್ರವೀಣ, ಸರಿಯಾದ ಸಮಯಕ್ಕೆ ಬಂದೆ, ಊಟ ಮಾಡೋಣ.
ಬೇಡ ರವಿ, ಬೇಗನೆ ಬೆಂಗಳೂರಿಗೆ ಹೋಗಿ 5,000 ಹಣವನ್ನು ಫೀಸು ಕಟ್ಟಿ ಬಾ.
ಆಯ್ತು ಪ್ರವೀಣ.
ನಿನ್ನಿಂದ ತುಂಬ ಉಪಕಾರವಾಯ್ತಪ್ಪ ಪ್ರವೀಣ. ನಿಮ್ಮಿಬ್ಬರ ಸ್ನೇಹ ಕೃಷ್ಣ ಕೊಚಲಂತೆ ಸದಾಕಾಲ ಹೀಗೆ ಬೆಳೆಯಲಿ. ನಿಮ್ಮನ್ನು ನೋಡಿ ನಾಡಿನ ಮಕ್ಕಳು ಕಲಿತುಕೊಳ್ಳಲಿ.
ಹೆತ್ತ ಮಕ್ಕಳನ್ನೇ ಸರಿಯಾಗಿ ನೋಡಿಕೊಳ್ಳದ ಈ ಹಾಳು ಸಮಾಜದಲ್ಲಿ ಇಷ್ಟು ದೊಡ್ಡವನಾದರೂ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರೋ ನನ್ನ ಅತ್ತಿಗೆ ನನ್ನ ಪಾಲಿನ ದೇವರು. ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಯಾದಿಗಳು ಎಂಬ ಗಾದೆ ಮಾತನ್ನು ಹಿಂದು ನೂಕಿ ಇಷ್ಟು ದೊಡ್ಡವನಾದರೂ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರುವ ನನ್ನ ಅತ್ತಿಗೆ ನನ್ನ ಅಣ್ಣ ನನ್ನ ಪಾಲಿನ ದೇವರು.
ನಿನ್ನಿಂದ ತುಂಬ ಉಪಕಾರ ಆಯ್ತಪ್ಪ ಪ್ರವೀಣ. ನಿಮ್ಮಿಬ್ಬರ ಸ್ನೇಹ ದಡ ಸೇರಲಿ.
ಆಯ್ತು, ನಾ ಇಬ್ಬರು ಸೇರಿ ಅಣ್ಣನ ಮಾತನ್ನ ನಡೆಸಿಕೊಡೋಣ.
ನೋಡಪ್ಪ,
ನಮ್ಮಿಬ್ಬರಿಗೆ ಕಷ್ಟ ಅಂತ ಬಂದರೆ ಒಟ್ಟಿಗೆ ಬಗೆಹರಿಸಿಕೊಳ್ಳೋಣ. ನಮ್ಮಿಬ್ಬರ ಸ್ನೇಹ ಎಂದೆಂದಿಗೂ ಅಳಿಯದಂತೆ ನೋಡಿಕೊಳ್ಳೋಣ.
ನಿಮ್ಮನ್ನ ನೋಡಿ ತುಂಬಾ ಸಂತೋಷ ಆಗುತ್ತಪ್ಪ. ನಿಮ್ಮಿಬ್ಬರ ಸ್ನೇಹದ ದೋಣಿ ದಡ ಸೇರದೆ ಹೀಗೆ ಈಜ್ತಾ ಇರ್ಲಿ, ನಿಮ್ಮಿಬ್ಬರ ಸ್ನೇಹ ಅಜರಾಮರವಾಗಿರ್ಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ.
ಅಣ್ಣ, ಜಮೀನು ವಿಚಾರ ಏನಾಯಿತು?
ಆ ಸತ್ಯಜೀತ ನನ್ನನ್ನು ಮನೆಗೆ ಕರೆಯಿಸಿ ನಿನ್ನ ಭೂಮಿಯನ್ನು ಬಿಟ್ಟುಕೊಡು, ನೀನು ಕೇಳಿದಷ್ಟು ಹಣವನ್ನು ಕೊಡುತ್ತೇನಂತ ಹೇಳಿದ. ನಾನು ನನ್ನ ತಮ್ಮಂದಿರನ್ನು ಮಾತು ಕೇಳಿ ತಿಳಿಸುತ್ತೇನೆ ಅಂತ ಹೇಳಿ ಬಂದಿದ್ದೇನೆ.
ನಿಮಗೇನಾದರೂ ಅಲ್ಲದ ಮಾಡಿದನೆ ಆ ಶ್ರೀಮಂತ ಕುನ್ಯ.
ಇಲ್ಲ ರವಿ, ಅವರು ಸಿರಿವಂತರು, ಮೇಲಾಗಿ ದೊಡ್ಡ ಜನ. ಕಾನೂನು ಅವರ ಮುಷ್ಟಿ ಕೈಯಲ್ಲಿ ಇರುವಾಗ ನಮ್ಮಂತ ಬಡ ಪಾಪಿಗಳ ಕೋಪ ಅಷ್ಟೇ. ಏನಾದರೂ ಒಂದು ಮಾತನಾಡಿದರೆ ಮನಸ್ಸಿಗೆ ಹಚ್ಚಿಕೊಳ್ಳಬಾರದಪ್ಪ, ಮನಸ್ಸಿಗೆ ಹಚ್ಚಿಕೊಳ್ಳಬಾರದು.
ಹೌದಪ್ಪ ರವಿ, ಈ ವಿಷಯ ನಿನ್ನ ಮುಂದೆ ಹೇಳಬಾರ್ದು ಅಂತ ನಿಮ್ಮಣ್ಣನ ಹತ್ರ ನಾನೇಪ್ಪ ಮಾತು ತೆಗೆದುಕೊಂಡಿದ್ದೆ.
ಅತ್ತಿಗೆ, ನಮ್ಮಣ್ಣನಿಗೆ ತೊಂದರೆ ಕೊಟ್ಟವನು ಶಿಕ್ಷೆ ಕೊಟ್ಟು ಸದೇ ಬಡೆಯಲು ನಾನು ಪೊಲೀಸ್ ಅಧಿಕಾರಿಯಾಗಿ ಬಂದೇ ಬರುತ್ತೇನೆ.
ಹೌದಪ್ಪ ರವಿ, ನೋಡು, ಆ ಸತ್ಯಜೀತ ನಿರ್ಮಿಸಿದ ಆ ಚಕ್ರವ್ಯೂಹವನ್ನ ಅಭಿಮನ್ಯುಯಾಗಿ ನೀನು ಭೇದಿಸಿದಾಗಲೇ ಬಡ ರೈತರ ಕಣ್ಣೀರಿನ ಗೋಳು ಕಡಿಮೆ ಆಗೋದು, ಅವಾಗಲೇ ಎಲ್ಲರ ಮನಸ್ಸಿಗೆ ನೆಮ್ಮದಿ ಸಿಗೋದು.
ಅಣ್ಣ, ರೈಲ್ವೆ ಸಲುವಾಗಿ ಹಾಗೂ ನಿಮ್ಮಿಬ್ಬರ ಸಲುವಾಗಿ ಎಂಥ ಕಷ್ಟದ ಪರಿಸ್ಥಿತಿ ಬಂದರೂ ನಿಭಾಯಿಸುವ ಜವಾಬ್ದಾರಿ ನನ್ನದು ನೋಡಣ್ಣ, ನನ್ನದು ನೋಡು.
ಹಾ, ನಮ್ಮ ಮನೆ ಇದನ್ನೆಲ್ಲ ನೋಡಿದರೆ ನಮ್ಮ ಮನೆ ನಂದಾದೀಪವಾಯಿತು.
ನಂದಾದೀಪ ಅಲ್ಲ ರೀ, ಮಂತ್ರಾಲಯನೇ ಆಗಿದೆ ನಮ್ಮನೆ.
ಹಾ.
ಬನ್ನಿ, ಎಲ್ರಿಗೂ ಸೇರಿ ಸಿಹಿ ಸಿಹಿಯಾಗಿ ಬಿಸಿ ಬಿಸಿ ಅಡುಗೆ ಮಾಡ್ತೀನಿ, ಒಟ್ಟಿಗೆ ಸೇರಿ ಊಟ ಮಾಡೋಣ. ಏನಂತೀಯಪ್ಪ ರವಿ? ಅಲ್ಲೋ, ಎಷ್ಟು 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 ನಾಸ್ತಿ ಅಲ್ಲೋ ನನ್ನ ಕಂದ.
ಆಯ್ತು ಅತ್ತಿಗೆ.
ಊರಲ್ಲಿರೋ ಹುಡುಗಿಯರ ಕಣ್ಣು ನನ್ನ ಮೈದನಿಗೆ ತಾಗದೇ ಇರಲಪ್ಪ. ಆಗ್ಲಿ, ಶುರು ಆಗ್ಲಿ ಗೀತೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೂ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಮನಗಳು ಸೇರಿರದೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ತುಂಬಿದ ಮನೆಯವರೇ ಧರೆಯಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೂ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ತುಂಬಿದ ಮನೆಯ ಮನೆ ದೊರೆಯಲಿ ನಗುವಿನ ದೊರೆಯಂತೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೂ ಜೇನಿಲ್ಲ.
ನೋಡಬಡದು ಚದುರಿದನೆ ಐದುದನೆ ಇಲ್ಲಣ್ಣ, ಹೂವು ಬಡಿದು ಮುಚ್ಚಿದನೆ ಏನು ಗೂಡಿ ಇಲ್ಲಣ್ಣ.
ಸಿಕ್ಕಿಲ್ಲ ಬರುವೆಗೆ ಎಂದರೆ ಹಸುವಿನ ಹಾಲಿ ನಮಗಿಲ್ಲ, ಹಸುವಿನ ಹಾಲಿ ನಮಗಿಲ್ಲ.
ನೀಡು ಈ ನಿಯಮ ಪಾಲಿಸದಿದ್ದರೆ ಈ ಚಂದವೋ ಈ ಚಂದವೋ, ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ. ನೀನೇ ಬರಲಿ ನೀ ನಗು ನಗು, ನೀನೇ ಇರಲಿ ಪುಟ್ಟ ಮಗು ಮಗು, ತುಂತುರು ತುಂತುರು ನಮ್ಮ ಮನೆ, ತುಂತುರು ತುಂತುರು ನಮ್ಮ ಮನೆ, ನೀನೇ ಬರಲಿ ನೀ ನಗು ನಗು. ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ. ಏನೇ ಬರಲಿ ನೀ ನಗು ನಗು, ಏನಲ್ಲಿ ಪುಟ್ಟ ಮಗು ಮಗು, ತುಂತುರು ತುಂತುರು ನಮ್ಮ ಮನೆ, ತುಂತುರು ತುಂತುರು ನಮ್ಮ ಮನೆ, ಏನೇ ಬರಲಿ ನೀ ನಗು ನಗು, ಏನಿನ ಗೂಡು ನಾವೆಲ್ಲ ಬೇರೆ ಯಾದರೂ ಏನಿಲ್ಲ.
ನಾವೆಲ್ಲ ಬೇರೆಯಾದರೂ ಏನಿಲ್ಲ.
ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ. ದೇವರೆಂದು ಪ್ರೀತಿ ಸ್ವರೂಪ, ಪ್ರೀತಿ ಮಾತೆ ನನ್ನ ದೀಪ, ಹರಿದು ಮಾಡಲು ಜನ್ಮ ಸಾರ್ಥಕ.
ಮಂತ್ರಾಲಯ ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ.
ದೇವರೆಂದು ಪ್ರೀತಿ ಸ್ವರೂಪ, ಪ್ರೀತಿ ಮಾತೆ ನನ್ನ ದೀಪ, ಹರಿದು ಮಾಡಲು ಜನ್ಮ ಸಾರ್ಥಕ. ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ.
ಏನಪ್ಪ ನಿಮ್ಮ ತಮಾಷೆ ಅಲ್ವೋ? ನಿಮ್ಮ ಎದುರಿಗೆ ಹೋಗಿ ಅನ್ನೋದ್ ಕೈ ಹಿಡಿ ಅಂತೀರಲ್ಲಪ್ಪ, ನಂಗೆ ನಾಚಿಕೆ ಆಗುತ್ತಪ್ಪ.
ಅವ್ರೇನು ಸಣ್ಣ ತಮ್ಮಗಳದಾರಲ್ವ, ಏನು ಟೆನ್ಷನ್ ತಗೋಬೇಡ. ನಡ್ರಿಪ್ಪ, ಸೀಸದ ಅಡಿಗೆಯನ್ನು ಮಾಡಿದ್ದಾಳೆ, ಊಟ ಮಾಡೋಣ.
ಬರ್ರಿ, ಎಲ್ಲರೂ ಕೂಡಿ ಊಟ ಮಾಡೋಣ.
ನಡೀರಪ್ಪ.
ಬಣ್ಣದ ಮಾತು.